ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ. ಸ್ನೇಹಿತರೆ, ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನುವಂತಹ ಒಂದು ಸಂಭ್ರಮದ ಕ್ಷಣವನ್ನ ನೋಡಿದಂತಹ ನಮಗೆ, ಅನುಭವಿಸಿದಂತಹ ನಮಗೆ, ಇವತ್ತು ಮೊನ್ನೆ ನಡೆದಂತಹ ಒಂದು ಮೈಸೂರಿನಲ್ಲಿ ಬಲೂನ್ ಮಾರುವಂತಹ ಕುಟುಂಬದ ಒಂದು ಹೆಣ್ಣು ಮಗು ಅತ್ಯಾಚಾರವಾಗಿ ಕೊಲೆಯಾಗಿದೆ. ನೋಡಿ, ಒಂದು ಮೂಲಭೂತ ಸೌಕರ್ಯಗಳಿಲ್ಲ ಆ ಕುಟುಂಬಕ್ಕೆ. ಆ ಒಂದು ಪುಟ್ಟ ಬಾಲಕಿಯ ಹೆಣವನ್ನು ಸಹ ತೆಗೆದುಕೊಂಡು ಹೋಗೋಕ್ಕೂ ಹಣವಿಲ್ಲದೆ ಇರುವಂತಹ ಪರಿಸ್ಥಿತಿ. ಸ್ನೇಹಿತರೆ, ಬದುಕನ್ನ ಕಟ್ಟಿಕೊಂಡು ಒಂದು ಎರಡು ಮೂರು ಕಾಸು ಮಾಡಿಕೊಂಡು ಊರಿಗೆ ಹಿಂದಿರುಗಬೇಕು ಅನ್ನುವಂತಹ ಕುಟುಂಬಕ್ಕೆ ತಮ್ಮ ಮನೆಯ ಹೆಣ್ಣು ಮಗಳು ಅತ್ಯಾಚಾರ ಆಗಿ ಕೊಲೆಯಾಗಿ ಬೀದಿ ಹೆಣ ಆಗಿದ್ದಾಳೆ ಅಂದರೆ ನಿಜಕ್ಕೂ ಸಹ ಒಂದು ಮನ ಕಲಗುವಂತಹ ಒಂದು ಪ್ರಕರಣ ಆಗಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ? ಈ ಒಂದು ಕರ್ನಾಟಕದಲ್ಲಿ ಪ್ರತಿ ಕ್ಷಣಕ್ಕೂ ಸಹ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಹೆಣ್ಣು ಮಕ್ಕಳಲ್ಲ, ಪುಟ್ಟ ಕಂದಮ್ಮಗಳ ಮೇಲೆ ಅತ್ಯಾಚಾರ ಆಗ್ತಿದೆ. ಎಲ್ಲಿ ಇದೆ ನಮ್ಮ ವ್ಯವಸ್ಥೆಗಳು? ಈ ಪುಟ್ಟ ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಿರುವಂತಹ ಆ ಮಕ್ಕಳ ಮೇಲೆ ಆ ಒಂದು ಕಾಮುಕತನ ವ್ಯವಸ್ಥೆ ತೀರಿಸ್ಕೊಳ್ಳುವಂತಹ ಅವರಿಗೆ ಕಠಿಣವಾದಂತಹ ಶಿಕ್ಷೆನ ವಿಧಿಸಬೇಕು. ಖಂಡಿತವಾಗ್ಲೂ ನೀವೆಲ್ಲರೂ ಸಹ ಧ್ವನಿಯಾಗಿ ಮಾತಾಡಬೇಕು. ಇವತ್ತು ಈ ಒಂದು ಆಧುನಿಕ ವ್ಯವಸ್ಥೆಗಳಲ್ಲೂ ಅತ್ಯಾಚಾರ ಆಗಿ ಕೊಲೆ ಆಗ್ತಾ ಇದೆ. ಒಂದು ಮಗು ಅಂದ್ರೆ, ಒಂದು ಹೆಣ್ಣು ಮಗಳು, ಒಂದು ಮಹಿಳೆ, ಮುದುಕಿನೂ ಸಹ ಬಿಡದಂತಹ ಕಾಮುಕತನ ಇಲ್ಲಿ ಗಂಡಸರಿಗೆ ಉಟ್ಕೊಂಡ್ಬಿಟ್ಟಿದೆ. ಆ ಪುಟ್ಟ ಬಾಲಕಿ ಏನ್ ಸ್ವಾಮಿ ಮಾಡಿತ್ತು? ಆ ಒಂದು ಮಧ್ಯರಾತ್ರಿಲಿ ಆ ಪುಟ್ಟ ಬಾಲಕಿಯ ಮೇಲೆ ತನ್ನ ಒಂದು ಇದನ್ನ ತೀರಿಸ್ಕೊಂಡು ಆ ಹೆಣವನ್ನ ಮಾಡಿ ಆ ಬಾಲಕಿಯ ಕೊಲೆ ಮಾಡಿದ್ಯಲ್ಲ, ಇಂಥವರಿಗೆ ಇಂತಹ ಒಂದು ಕಾಮುಕ ವ್ಯವಸ್ಥೆ, ಕಾಮುಕತನಕ್ಕೆ ಇರುತ್ತೆ ಖಂಡಿತವಾಗ್ಲೂ ಅವ್ನು ಬದುಕಕ್ಕೆ ನಾಲಾಯಕ್, ಬದುಕಲೇಬಾರದು. ಕೊಲೆ, ಕಠಿಣವಾದಂಥ ಶಿಕ್ಷೆ ಕೊಟ್ಟು ಇಂತಹ ಮಾನಸಿಕ ಸ್ಥಿತಿ ಇರ್ತಾರಲ್ಲ, ಅಂಥವರಿಗೆ ಇದೆಲ್ಲ ಉದಾಹರಣೆ ಆಗ್ಬೇಕು. ಇನ್ನು ಎಷ್ಟು ಸಹ ಈ ರೀತಿಯಾಗಿ ಬಿಟ್ಕೊಂಡಿರ್ತೀರಾ? ಇಂತಹವಳು ದಿನ ದಿನಕ್ಕೂ ಸಹ ಹೆಚ್ಚಾಗ್ತದೆ. ಏನೂ ಆಗಲ್ಲ ಶಿಕ್ಷೆ, ಓ ಬೇಲಾಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂದ್ಬಿಟ್ಟು ಬಂದ್ಬಿಡ್ತಾರೆ. ಆದ್ರೆ ಬಲಿಯಾಗಿದ್ದು ಆ ಪುಟ್ಟ ಬಾಲಕಿ. ಆ ಪುಟ್ಟ ಬಾಲಕಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾವೆಲ್ಲರೂ ಸಹ ಧ್ವನಿಯಾಗಬೇಕು. ಮೈಸೂರು ನಗರ, ಸುಂದರ ನಗರ ಮೈಸೂರು ದಸರಾ, ಅಲ್ಲಿನ ವಾತಾವರಣ ನೋಡ್ಲಿಕ್ಕೆ ಎರಡು ಕಣ್ ಸಾಲಲ್ಲ. ಆದ್ರೆ ಇಂತಹ ಒಂದು ದಸರಾಗ್ ಬಂದಂತಹ ಮಗು ಅತ್ಯಾಚಾರ ಆಗಿ ಕೊಲೆ ಆಗಿದೆಯಲ್ಲ, ದಯವಿಟ್ಟು ಇದಕ್ಕೆಲ್ಲರೂ ಸಹ ಧ್ವನಿಯಾಗಿ ಆ ಮಗುಗೆ ನ್ಯಾಯ ಕೊಡಿಸ್ಲಿಕ್ಕೆ, ಆ ವ್ಯಕ್ತಿಗೆ, ಆ ಕಾಮುಕನಿಗೆ ಕಠಿಣವಾದಂತಹ ಶಿಕ್ಷೆ ಕೊಟ್ಟು ಮರಣದಂಡನೆಯನ್ನು ವಿಧಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ನಮಸ್ಕಾರ.